ಹಾಯ್ ಹಲೋ ನಮಸ್ತೆ, ನಾನು ರಾಜು ಅಷ್ಟೇ. ನೀವು ನೋಡ್ತಿದ್ದೀರಾ Centre Point Kannada YouTube channel. ಕಳೆದ ಒಂದು ವಾರದಿಂದ ಮೈಸೂರು ಭಾಗದಲ್ಲಿ, ಅದರಲ್ಲೂ ಚಾಮರಾಜನಗರ ಭಾಗದಲ್ಲಿ ಒಂದು ದೊಡ್ಡ ಸುದ್ದಿ. ಅದೇನೆಂದರೆ ಐದು ಹುಲಿಗಳ ಮಾರಣ ಹೋಮ ಆಯ್ತಲ್ಲ, ಅದರ ಬಗ್ಗೆ ತೀವ್ರವಾದ ತನಿಖೆಯನ್ನು ನಡೀತಾ ಇತ್ತು. ಜೊತೆಗೆ ಐದು ಹುಲಿಗಳ ಸಾವಿಗೆ ಕಾರಣಕರ್ತರಾದಂಥ ಮೂರು ಆರೋಪಿಗಳನ್ನ ಕೂಡ ಇದೀಗ ಬಂಧಿಸಿದ್ದಾರೆ. ಜೊತೆಗೆ ಮೂರು ಆರೋಪಿಗಳು ಬಾಯ್ ಬಾಯ್ಬಿಟ್ಟ ಸತ್ಯ ಇದೆಯಲ್ಲ, ಅದು ಈಗ ಎಲ್ಲರನ್ನ ಆಕ್ರೋಶ ಮಾಡುವಂತೆ, ಎಲ್ಲರೂ ರೊಚ್ಚಿಗೇಳುವಂತೆ ಮಾಡಿದೆ. ಹಾಗಾದ್ರೆ ಚಾಮರಾಜನಗರ ಜಿಲ್ಲೆಯ ಮಲೆ ಮಹದೇಶ್ವರ ಬೆಟ್ಟದಲ್ಲಿ ಆದಂಥ ದೊಡ್ಡ ದುರ್ಘಟನೆ, ಐದು ಹುಲಿಗಳು ಅಂದ್ರೆ ಒಂದು ತಾಯಿ ಹುಲಿ ಮತ್ತು ಒಂಬತ್ತು ತಿಂಗಳು ಒಂಬತ್ತು ತಿಂಗಳ ನಾಲ್ಕು ಮರಿ ಹುಲಿ ಹುಲಿಗಳ ಸಾವಿಗೆ ಕಾರಣೀಕರ್ತರಾದಂಥ ಆ ಮೂರು ಆರೋಪಿಗಳು ಹೇಳಿದ್ದೇನು? ಆ ಐದು ಹುಲಿಗಳನ್ನ ಸಾಯಿಸಲಿಕ್ಕೆ ಅವರಿಗೆ ಅಂತ ಕಾರಣವಾದ್ರೂ ಏನಿತ್ತು? ಇವೆಲ್ಲವನ್ನು ನೋಡೋಣ. ಅದಕ್ಕಿಂತ ಮೊದಲು ಇಲ್ಲಿ ತನಕ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಕಾಮೆಂಟ್ಗಳ ಮುಖಾಂತರ ತಮ್ಮ ಅಭಿಪ್ರಾಯವನ್ನು ತಿಳಿಸಬಹುದು. ಎಸ್ ವೀಕ್ಷಕರೇ, ಕಳೆದ ಭಾನುವಾರದಂದು ದೊಡ್ಡ ಸುದ್ದಿ ಹರಿದಾಡುತ್ತೆ. ಅದೇನೆಂದ್ರೆ ಚಾಮರಾಜನಗರ ಜಿಲ್ಲೆಯ ಮಹಾ ಮಲೆ ಮಹದೇಶ್ವರ ಬೆಟ್ಟದ ಸಮೀಪದಲ್ಲಿ ಐದು ಹುಲಿಗಳು ಸಾವನ್ನಪ್ಪಿದೆ ಎನ್ನುವಂತ ದೊಡ್ಡದಾದಂಥ ಬ್ರೇಕಿಂಗ್ ನ್ಯೂಸ್ ಹರಿದಾಡುತ್ತೆ. ಅದರಲ್ಲೂ ಹುಲಿಗಳ ವಿಚಾರಕ್ಕೆ ಬಂದಾಗ, ಹುಲಿ ನಮ್ಮ ರಾಷ್ಟ್ರೀಯ ಪ್ರಾಣಿ. ನಮ್ಮ ದೇಶದಲ್ಲಿ ಸುಮಾರು ಎರಡೂವರೆ ಸಾವಿರದಿಂದ ಮೂರು ಸಾವಿರ ಹುಲಿಗಳಿವೆ. ಅಂದ್ರೆ ಇಡೀ ಜಗತ್ತಿನಲ್ಲಿ ಹುಲಿಗಳ ಜನಸಂಖ್ಯೆ, ಹುಲಿ ಹುಲಿಗಳ ಸಂಖ್ಯೆಯಲ್ಲಿ ಇರುವಂತಹ ದೊಡ್ಡ ಸಂಖ್ಯೆ ಅಂದ್ರೆ ಅದು ಭಾರತ. ಅದರಲ್ಲೂ ನಮ್ಮ ಕರ್ನಾಟಕದಲ್ಲಿ ಆರುನೂರ ಐವತ್ತಕ್ಕೂ ಹೆಚ್ಚು ಹುಲಿಗಳಿವೆ. ಅಂದ್ರೆ ಭಾರತ ದೇಶದಲ್ಲಿ ಅಂದ್ರೆ ಸರಿಸುಮಾರು ಇಪ್ಪತ್ತೈದು ಪರ್ಸೆಂಟ್ ಅಷ್ಟು ಹುಲಿಗಳು ನಮ್ಮ ಕರ್ನಾಟಕದಲ್ಲಿವೆ. ಅಂತ ದೊಡ್ಡ ಅಭಯಾರಣ್ಯ ಆಗಿರ್ಬೋದು, ಹುಲಿ ಸಂರಕ್ಷಣಾ ಕ್ಷೇತ್ರ ನಮ್ಮ ಕರ್ನಾಟಕದಲ್ಲಿದೆ. ಮತ್ತು ನಮ್ಮ ಕರ್ನಾಟಕ ಸರ್ಕಾರ ಹುಲಿಗಳ ಸಂರಕ್ಷಣೆಗೆ ಏನ್ ಬೇಕು, ಹುಲಿಗಳು ಯಾವ ರೀತಿಯಲ್ಲಿ ತಮ್ಮ ವಂಶಾಭಿವೃದ್ಧಿಯನ್ನು ಮಾಡಬೇಕು ಅನ್ನೋ ದೃಷ್ಟಿಯಲ್ಲಿ ಅತ್ಯಂತ ಉನ್ನತವಾದ ಒಂದು ಮಹತ್ತರವಾದ ಯೋಜನೆಯನ್ನು ಕೈಗೊಂಡು ಮತ್ತು ಹುಲಿಗಳ ಸಂರಕ್ಷಣೆಗೆಲ್ಲ ಕ್ರಮಗಳನ್ನು ಕೈಗೊಂಡಿದೆ. ಇದರ ಮಧ್ಯೆ ಭಾನುವಾರ ಒಂದು ದೊಡ್ಡ ಸುದ್ದಿ ಬರುತ್ತೆ. ಅದೇನೆಂದ್ರೆ ಮಲೆ ಮಹದೇಶ್ವರ ಬೆಟ್ಟದಲ್ಲಿ ಐದು ಹುಲಿಗಳು, ಒಂದು ತಾಯಿ ಹುಲಿ ಮತ್ತು ನಾಲ್ಕು ಮರಿ ಹುಲಿಗಳು, ಒಂಬತ್ತು ತಿಂಗಳುಗಳ ಆ ವಯಸ್ಸಾಗಿರುವಂತಹ ಆ ನಾಲ್ಕು ಮರಿ ಹುಲಿಗೂ ಸಾವನ್ನಪ್ಪಿದೆ ಅನ್ನುವಂಥ ದೊಡ್ಡ ಸುದ್ದಿ ಬರುತ್ತೆ. ಹಾಗಾಗಿ ಅಲ್ಲಿನ ಜನರೆಲ್ಲ ಅಲರ್ಟ್ ಆಗ್ತಾರೆ ಮತ್ತು forest department, A C F ಆಗಿರ್ಬೋದು, ಡಿ ಸಿ ಎಫ್ ಆಗಿರ್ಬೋದು ಮತ್ತು ಆ ಅರಣ್ಯ ಇಲಾಖೆಗೆ ಸಂಬಂಧಪಟ್ಟ ದೊಡ್ಡ ದೊಡ್ಡ ಅಧಿಕಾರಿಗಳು ಹೋಗ್ತಾರೆ. ಅಲ್ಲಿ ಐದು ಹುಲಿಗಳು ಸಾವನ್ನಪ್ಪಿರೋ ಬಗ್ಗೆ ಮಾಹಿತಿ ಸಿಗುತ್ತೆ ಮತ್ತು ಅದರ ಬಗ್ಗೆ ದೊಡ್ಡ ತನಿಖೆ ಕೂಡ ಆಗುತ್ತೆ ಮತ್ತು ಶೋಧ ಕೂಡ ಆಗುತ್ತೆ. ಯಾ ಯಾಕೆ ಸತ್ತು, ಹೇಗೆ ಸತ್ತು, ಅಥವಾ ಯಾರಾದ್ರೂ ಸಾಯಿಸಿದ್ರ, ಅಥವಾ ಏನಾದ್ರೂ ರೋಗ ಬಂದು ಸತ್ತ ಎನ್ನುವಂಥ ದೊಡ್ಡ ಮಾತುಕತೆ ಆದಾಗ ಅದರ ಪಕ್ಕದಲ್ಲಿ ಒಂದು ಹಸು ಬಿದ್ದಿರುತ್ತೆ, ಹಸು ಕೂಡ ಸತ್ತಿರುತ್ತೆ. ಆವಾಗ ಒಂದು ದೊಡ್ಡ ಗುಮಾನಿ ಆಗತ್ತಿಲ್ಲ, ಹಸುಗಳನ್ನ ಹುಲಿ ಸಾಯಿಸಿರುತ್ತೆ, ಹುಲಿ ಅದನ್ನ ಬೇಟೆಯಾಡಿರುತ್ತೆ. ಅದಕ್ಕೆ ಕೋಪಗೊಂಡಂತ ಅಲ್ಲಿನ ಆ ಹಸು ಕಾಯುವಂತವ್ರು ಅಥವಾ ಹಸಿ ಹಸು ಮಾಲೀಕರು ಆ ಹಸುವಿನ ಮೇಲೆ, ಸತ್ತ ಹಸುವಿನ ಮೇಲೆ ವಿಷವನ್ನು ಸಿಂಪಡಿಸಿ ಆ ಹುಲಿ ಮತ್ತೆ ತಿನ್ಲಿಕ್ಕೆ ಬರುತ್ತಲ್ಲ, ಆ ತಿಂದ ನಂತರ ಆ ಹುಲಿಗಳು ಸಾವನ್ನಪ್ಪಿರೋ ಬಗ್ಗೆ ಪ್ರೈಮರಿ ತನಿಖೆಯಲ್ಲಿ ಅಥವಾ ಈ ಪ್ರೈಮಸಿ ಪ್ರೈಮಪಸಿ ಅಂತಾರಲ್ಲ, ಮೇಲ್ನೋಟಕ್ಕೆ ಕೊಂಡು ಬರುತ್ತೆ ಮತ್ತು ಅದರ ಅದರ ನಂತರ ತೀವ್ರವಾದ ತನಿಖೆ ಆಗುತ್ತೆ. ಇದರ ಮಧ್ಯೆ ರಾಜಕೀಯ ಗೊಂದಲ ಆಗಿರ್ಬೋದು, ಆ ಈಶ್ವರ್ ಖಂಡ್ರೆ ಅರಣ್ಯ ಸಚಿವರಾಗಿರ್ತಾರೆ, ಅವರ ವಿರುದ್ಧ ಬಿಜೆಪಿ ಮುಗಿ ಬೀಳ್ತಾರೆ ಮತ್ತು ರಾಷ್ಟ್ರ ಆ ಒಂದು ಹುಲಿ ಸಂರಕ್ಷಣಾ ಆ ಪ್ಲಾನಿಂಗ್ ಕಮಿಟಿಯವರು ಕೂಡ ಒಂದು ರಿಪೋರ್ಟ್ ಅನ್ನು ಕೇಳ್ತಾರೆ. ಯಾರಿಗೆ? ಈಶ್ವರ್ ಖಂಡ್ರೆ ಅವರು. ಯಾಕಂದ್ರೆ ಹುಲಿ ರಕ್ಷಣೆ ಹುಲಿ ಸಂರಕ್ಷಣೆ ಯೋಜನೆ ಅದು ಸ್ಟೇಟ್ ಗೌರ್ಮೆಂಟ್ ಮತ್ತು ಸೆಂಟ್ರಲ್ ಗೌರ್ಮೆಂಟ್ ಎರಡೂ ಕಂಬೈಂಡ್ ಆಗಿ ಮಾಡುವಂತ ಒಂದು ಯೋಜನೆ ಆಗಿರುತ್ತೆ. ಅದರ ಮಧ್ಯೆ ಇದೀಗ ಬರ್ತಾ ಇರುವಂತಹ ದೊಡ್ಡ ಸುದ್ದಿ ಅದೇನಂದ್ರೆ, ಆ ಹುಲಿ ಸಾಯಿಸಿದಂತ ಶಂಕಿತ ಆರೋಪಿಗಳನ್ನ ಮೂರು ಆರೋಪಿಗಳನ್ನ ಬಂಧಿಸಿರ್ ಬಂಧಿಸಿರ್ತಾರೆ. ಅಂದ್ರೆ ಭಾನುವಾರ ನಂತರ ಮಂಗಳವಾರ ಬಂಧಿಸಿರ್ತಾರೆ. ಬಂಧನ ಮಾಡಿದ ನಂತರ ಇದೀಗ ಆ ಸ್ಟೇಷನ್ ನಲ್ಲಿ ಆ ಮೂರು ಆರೋಪಿಗಳು, ಆ ಮೂರು ಆರೋಪಿಗಳ ಹೆಸರನ್ನ ನಾನು ಹೇಳ್ತೇನೆ, ಶಿವಣ್ಣ, ಮಾಧುರಾಜು ಮತ್ತು ನಾಗರಾಜು ಅನ್ನುವಂತ ಮೂರು ಆರೋಪಿಗಳನ್ನ ಅವರು ಬಂಧನ ಮಾಡಿರ್ತಾರೆ. ಯಾಕಂದ್ರೆ ಹಸು ಆ ಕಾಯಿ ಹೊರಟಿದ್ದಂತ ಆ ಮೂರು ಆರೋಪಿಗಳನ್ನ ಬಂಧನ ಮಾಡಿದ ನಂತರ ಇದೀಗ ಆ ಮೂರು ಆರೋಪಿಗಳು ಕೂಡ ಅತ್ಯಂತ ದೊಡ್ಡದಾದಂತಹ ಸ್ಫೋಟಕ ಮಾಹಿತಿಯನ್ನ ಪೊಲೀಸರ ಮುಂದೆ ಅಥವಾ ತನಿಖಾಧಿಕಾರಿಗಳ ಮುಂದೆ ಬಾಯ್ಬಿಟ್ಟಿದ್ದಾರೆ. ಅವ್ರು ಹೇಳೋದಿಷ್ಟು, ಭಾನುವಾರದಂದು ನಾವು ಆ ಸತ್ತ ಹಸುವಿಗೆ ಅಂದ್ರೆ ಸತ್ತ ಹಸುವಿಗೆ ಆ ವಿಷವನ್ನ ಹಾಕಿದ್ವಿ. ಯಾಕಂದ್ರೆ ಭಾನುವಾರದಂದು ನಮ್ಮ ನಮ್ಮ ಆ ಹಸು ಮಾಲೀಕರಾದಂತಹ ಶಿವಣ್ಣನವರು ಸರಿಸುಮಾರು ಇನ್ನೂರ ಐವತ್ತಕ್ಕೂ ಹೆಚ್ಚು ಹಸುಗಳನ್ನು ಸಾಕಿರ್ತಾರೆ. ಹಸುಗಳನ್ನ ಮೇಯಿಸ್ಲಿಕ್ಕೆ ಅಂದ್ರೆ ಮಲಮಹದೇಶ್ವರ ಬೆಟ್ಟದ ಸಮೀಪದ ಬೆಟ್ಟಕ್ಕೆ ಮೇಯಿಸ್ಲಿಕ್ಕೆ ಅವರು ಎರಡು ಯುವಕರನ್ನ ನೇಮಕ ಮಾಡಿರ್ತಾರೆ. ಆದ್ರೆ ಭಾನುವಾರದ ಭಾನುವಾರದ ಕಾರಣ ಭಾನುವಾರದ ದಿನದಂದು ಅವರು ಬರಲ್ಲ, ಯಾಕಂದ್ರೆ ಅವ್ರು ರಜೆ ಬೇಕಾಗಿರುತ್ತೆ. ಹಾಗಾಗಿ ಭಾನುವಾರದಂದು ಆ ಎರಡು ಯುವಕರು ಬರದಿದ್ದ ಕಾರಣ ನಮ್ಮ ಇಬ್ಬರನ್ನ ಕೋನಪ್ಪ ಮತ್ತು ಮಾದರಾಜು ಮತ್ತು ನಾಗರಾಜು ಈ ಮೂವರನ್ನ ಹಸು ಮೇಯಿಸ್ಲಿಕ್ಕೆ ಕಾಡಿಗೆ ಕಳಿಸಿರ್ತಾರೆ ಯಾರು, ಶಿವಣ್ಣನವರು. ಹಾಗಾಗಿ ನಾವು ಕೂಡ ಆ ಹಸುಗಳನ್ನ ಮೇಯಿಸ್ಲಿಕ್ಕೆ ಕೋನಪ್ಪ ಮತ್ತು ಆ ಮಾಧುರಾಜು ಅವರು ಬೆಟ್ಟಕ್ಕೆ ಹೋಗಿರ್ತಾರೆ. ಆ ಬೆಟ್ಟದಲ್ಲಿ ಇನ್ನೂರ ಐವತ್ತಕ್ಕೂ ಹೆಚ್ಚು ಹಸುಗಳು ಮೇಯ್ತಾ ಇರುವಾಗ ಒಂದು ದೊಡ್ಡ ಹುಲಿ ಬಂದು ಹಸುವಿನ ಮೇಲೆ ಅಟ್ಯಾಕ್ ಮಾಡುತ್ತೆ. ಆ ಹಸುವಿನ ಮೇಲೆ ಅಟ್ಯಾಕ್ ಮಾಡುವಾಗ ಈ ಇನ್ನೂರೈವತ್ತು ಹಸುಗಳು ಕೂಡ ದಿಕ್ಕಾಪಾಲಾಗಿ ಓಡುತ್ತೆ ಮತ್ತು ಒಂದು ಹಸುವಿನ ಮೇಲೆ ಘೋರವಾದ ಅಟ್ಯಾಕ್ ಮಾಡಿ ಆ ಹಸುವನ್ನ ಭಕ್ಷಣೆ ಮಾಡುತ್ತೆ ಒಂದು ಹುಲಿ ಮತ್ತು ಆ ಹುಲಿಯ ನಾಲ್ಕು ಮರಿಗಳು. ಇದರಿಂದ ರೊಚ್ಚಿಗೇಳ್ತಾರೆ ಯಾರು, ಆ ಮಾದರಾಜು ಮತ್ತು ಕೋನಪ್ಪನ ಜೊತೆ ಹೇಳ್ತಾರೆ, ಇಲ್ಲ ನಾವು ಇದನ್ನ ಹೇಗಾದ್ರೂ ಮಾಡಿ ಮುಗಿಸ್ಬೇಕು ಅನ್ನೋ ದೃಷ್ಟಿಯಲ್ಲಿ ಮಾತುಕತೆಯನ್ನ ಆಡ್ತಾರೆ. ಯಾಕಂದ್ರೆ ಒಂದು ಹುಲಿ ಹಸುವಿನ ಮೇಲೆ ಅಟ್ಯಾಕ್ ಮಾಡಿದೆ, ಹಾಗಾಗಿ ಹಸುವಿನ ಮಾಲೀಕನಾದಂತ ಶಿವಣ್ಣನವರಿಗೆ ಇವರು ರಿಪೋರ್ಟ್ ಕೊಡ್ಬೇಕಾಗತ್ತೆ, ನೀವೇನ್ ಕತ್ತೆ ಕಾಯ್ತೀರಾ ಅಥವಾ ನಿಮ್ ಹಾಗೆ ಹೀಗೆ ಅಂತ ಬೈತಾರೆ. ಯಾಕಂದ್ರೆ ಒಂದು ಹಸುವಿನ ಬೆಲೆ ಈಗ ಸಾವಿರಾರು ರೂಪಾಯಿ, ಐವತ್ತು ಸಾವಿರಕ್ಕೂ ಹೆಚ್ಚು ಬೆಲೆ ಇರುತ್ತೆ. ಹಾಗಾಗಿ ಅದರಿಂದ ಒಂದು ಅವರಿಗೆ ಆನ್ಸರ್ ಮಾಡಬೇಕು. ಎರಡನೇದಾಗಿ ನಾವು ಸರಿ ಕಾದಿಲ್ಲ ಅನ್ನುವ ಕಾರಣಕ್ಕೆ ಪೇಮೆಂಟ್ ಕೂಡ ಕೊಡಲ್ಲ. ಮೂರನೇದಾಗಿ ಇರುವ ಮತ್ತು ಇನ್ನೂರ ನಲವತ್ತೊಂಬತ್ತು ಹಸುಗಳನ್ನ ನಾವು ಕರ್ಕೊಂಡು ಬರ್ಬೇಕಲ್ಲ ವಾಪಸ್ಸು, ಅಂದ್ರೆ ದನದ ಕೊಟ್ಟಿಗೆಗೆ. ಹಾಗಾಗಿ ಹೊಸ ಯಾವಾಗ ಹುಲಿ ಹಸುವಿನ ಮೇಲೆ ಅಟ್ಯಾಕ್ ಮಾಡ್ತಲ್ಲ, ಅದಾದ ನಂತರ ಎಲ್ಲಾ ಆ ಅಂದ್ರೆ ಯಾವಾಗ ಹುಲಿ ಹಸುವಿನ ಮೇಲೆ ಅಟ್ಯಾಕ್ ಮಾಡ್ತಲ್ಲ, ಎಲ್ಲಾ ಹಸುಗಳು ಕೂಡ ದಿಕ್ಕಾಪಾಲಾಗಿ ಓಡುತ್ತೆ. ಅವುಗಳೆಲ್ಲ ಕರ್ಕೊ ಬಂದ್ಕೊಂಡು ಅದು ದೊಡ್ಡ ಕೆಲಸ ಆಗುತ್ತೆ. ಒಂದ್ ಕಡೆ ಒಂದು ಹಸು ಸತ್ತು ಬಿದ್ದಿರುತ್ತೆ, ಮತ್ತೊಂದ್ ಕಡೆ ಇನ್ನೂರ ಐವತ್ತಕ್ಕೂ ಹೆಚ್ಚು ಹಸುಗಳನ್ನ ನಾವು ಮತ್ತೆ ಕೊಟ್ಟಿಗೆ ಕರ್ಕೊ ಬರ್ಬೇಕು ಮತ್ತು ಆ ಹಸುವಿನ ಮಾಲೀಕರಾದಂತ ಶಿವಣ್ಣನವರಿಗೆ ನಾವು ವರದಿನ ಒಪ್ಪಿಸ್ಬೇಕು, ಅವರು ನಮ್ದು ತಪ್ಪಂತಾರೆ ಅನ್ನೋ ದೃಷ್ಟಿಯಲ್ಲಿ ಇವರು ರೊಚ್ಚಿಗೇಳ್ತಾರೆ. ಅದಾದ ಮಾರನೇ ದಿನ ಅವರು ಒಂದು ಪ್ಲಾನ್ ಮಾಡ್ಕೋತಾರೆ. ಅದರಲ್ಲೂ ಮಾದರಾಜು ಒಂದು ಪ್ಲಾನ್ ಮಾಡ್ಕೋತಾರೆ. ಏನಂದ್ರೆ ಮಾದರಾಜು ಅವರು ಆ ಸತ್ತ ಹಸುವಿನ ಅರ್ಧ ಮಾಂಸ ಇರುತ್ತಲ್ಲ, ಆ ಅರ್ಧ ಮಾಂಸದ ತೊಡೆ ಭಾಗಕ್ಕೆ ಅರಿಶಿನದ ಬೆಳೆಗೆ ಸಿಂಪಡಣೆ ಮಾಡುವಂತ ಫ್ಲೋರಿಡ್ ಅನ್ನುವಂತ ಕ್ರಿಮಿನಾಶಕವನ್ನು ಹಾಕ್ತಾರೆ. ಅದಾದ ನಂತರ ಮಾರನೇ ದಿನ ಬಂದು ಆ ಹುಲಿ ತಿನ್ನುತ್ತೆ. ಹುಲಿ ತಿಂದ ನಂತರ ಆ ಹುಲಿ ಮತ್ತು ನಾಲ್ಕು ಮರಿಗಳು ಸಾವನ್ನಪ್ಪುತ್ತೆ ಮತ್ತು ಅದನ್ನ ನೋಡ್ಕೊಂಡು ಬರ್ತಾರೆ. ಮಾರನೇ ದಿನ ಹೋಗಿ ಆ ಮಾದರಾಜು ಅವರು ಆ ಸ್ಥಳಕ್ಕೆ ಹೋಗಿ ನೋಡ್ಕೊಂಡು ಬರ್ತಾರೆ. ಜೊತೆಗೆ ನೋಡ್ಕೊಂಡು ಬಂದ ನಂತರ ಅವ್ರಿಗೆ ಅರ್ಥ ಆಗುತ್ತೆ, ಹಸುವಿನ ಜೊತೆಗೆ ನಾಲ್ಕು ಆ ಮರಿಗಳು ಮತ್ತು ಒಂದು ದೊಡ್ಡ ಹುಲಿ ಕೂಡ, ತಾಯಿ ಹುಲಿ ಕೂಡ ಸಾವನ್ನಪ್ಪಿರೋ ಬಗ್ಗೆ ಅವನಿಗೆ ಮಾಹಿತಿ ಸಿಗುತ್ತೆ ಮತ್ತು ಅದನ್ನ ದೃಶ್ಯ ಸಮೇತ ನೋಡ್ಕೊಂಡ್ ಬರ್ತಾನೆ. ಮತ್ತು ಅದನ್ನ ಬಂದು ಕೋನಪ್ಪ ಹೇಳ್ತಾನೆ, ಇಲ್ಲಿಲ್ಲ ಹೀಗೀಗೆ ಮಾಡಿದೆ ಹೀಗೆ ಮಾಡಿದೆ ಅಂದ್ರೆ ನಾನು ಹಸುವಿನ ತೊಡೆಯ ಮೇಲೆ ಅರಿಶಿನಕ್ಕೆ ಹಾಕುವಂತಹ ಒಂದು ಫ್ಲೋರೈಡ್ ಕ್ರಿಮಿ ಕ್ರಿಮಿನಾಶಕವನ್ನು ಹಾಕಿದ್ದೆ, ಹಾಗಾಗಿ ಆ ಹುಲಿಗಳು ಅವ್ರ ಗಮನಕ್ಕೆ ಬರದೆ ಬಂದು ತಿಂದು ಆ ಐದು ಹುಲಿಗಳು ಸಾವನ್ನಪ್ಪಿದೆ, ಹಾಗಾಗಿ ನಾವೀಗ ನಿರಾಳವಾಗಿದ್ದೇವೆ ಅನ್ನುವಂಥ ಸಂತೋಷದ ಸುದ್ದಿಯನ್ನ ಮಾಧುರಾಜು ಅವರು ಕೋನಪ್ಪರು ಹೇಳ್ತಾರೆ. ಈ ಎಲ್ಲ ಮಾಹಿತಿಯನ್ನ ಪೊಲೀಸ್ ತನಿಖಾಧಿಕಾರಿಗಳ ಮುಂದೆ ಕೋನಪ್ಪ ಅವರು ಬಾಯ್ಬಿಟ್ಟಿದ್ದಾರೆ. ಹೀಗಾಗಿ ಐದು ಹುಲಿಗಳ ಮಾರಣ ಹೋಮಕ್ಕೆ ಕಾರಣರಾದಂತ ಈ ಮೂರು ಆರೋಪಿಗಳಿಗೆ ಯಾವ ತರದ ಶಿಕ್ಷೆ ಆಗುತ್ತೆ ಅನ್ನೋದು ಕಾದು ನೋಡ್ಬೇಕಾಗುತ್ತೆ. ಜೊತೆಗೆ ಆ ಭಾನುವಾರಕ್ಕಿಂತ ಮೊದಲು ಆ ಮಾಧುರಾಜು ಅವರ ಒಂದು ಗುಳಿ ಮೇಲೆ ಕೂಡ ಅದೇ ಅದೇ ಹುಲಿ ಅಟ್ಯಾಕ್ ಮಾಡಿತ್ತು. ಹಾಗಾಗಿ ಇದೆಲ್ಲದರಿಂದ ರೊಚ್ಚಿಗೆದ್ದಂತ ಸ್ವಂತ ಗೂಳಿನೂ ಕೂಡ ಕಳ್ಕೊಂಡಿದ್ದೇನೆ, ಜೊತೆಗೆ ಈಗ ಮಾಲೀಕನ ಹಸುವನ್ನು ಕೂಡ ಕಳ್ಕೊಂಡಿದ್ದೇನೆ, ಹಾಗಾಗಿ ಮಾಲೀಕನಿಗೂ ಉತ್ತರ ಕೊಡಬೇಕಾಗುತ್ತೆ, ನಮ್ಮ ಪೇಮೆಂಟ್ ಕೂಡ ಕೊಡಲ್ಲ, ಜೊತೆಗೆ ನನ್ನ ಒಂದು ಗೂಳಿಯನ್ನು ಕಳ್ಕೊಂಡಿದ್ದೇನೆ ಅನ್ನುವಂತ ಸಿಟ್ಟುಕೊಂಡಂತ ಮಾಧುರಾಜು ಅವರು ಹೇಗಾದ್ರೂ ಮಾಡಿ ಹುಲಿಯನ್ನು ಸಾಯಿಸಲೇಬೇಕೆನ್ನೋ ದೃಷ್ಟಿಯಲ್ಲಿ ಸತ್ತ ಹಸುವಿನ ತೊಡೆಯ ಭಾಗಕ್ಕೆ ಅರಿಶಿನಕ್ಕೆ ಹಾಕುವಂತ ಒಂದು ಫ್ಲೋರೈಡ್ ಕ್ರಿಮಿನಾಶಕವನ್ನ ಹಾಕಿ ಒಂದು ತಾಯಿ ಹುಲಿ ಮತ್ತು ನಾಲ್ಕು ಮರಿ ಹುಲಿಗಳನ್ನ ಸಾಯಿಸ್ಬಿಟ್ಟಿದ್ದಾನೆ. ಆ ಅರಣ್ಯ ತಜ್ಞರು ಹೇಳುವ ಪ್ರಕಾರ ಅಥವಾ ವನ್ಯಜೀವಿ ತಜ್ಞರು ಹೇಳುವ ಪ್ರಕಾರ ಒಂದು ಹುಲಿ ತನ್ನ ಮಕ್ಕಳನ್ನ ಅಂದ್ರೆ ಮರಿಗಳನ್ನ ಸುಮಾರು ಹತ್ತರಿಂದ ಹನ್ನೆರಡು ತಿಂಗಳ ಕಾಲ ಒಟ್ಟಿಗೆ ಇಟ್ಕೊಳ್ಳುತ್ತೆ. ಅದಾದ ನಂತರ ಅವರು ಕೂಡ ಬೇರೆ ಬೇರೆ ಆಗುತ್ತೆ. ಆದ್ರೆ ಈ ಮರಿ ಹುಲಿಗಳಿಗೆ ಕೇವಲ ಒಂಬತ್ತು ತಿಂಗಳಾಗಿದ್ದರಿಂದ ಅವು ತಾಯಿ ಜೊತೆಗಿದ್ವು. ಹಾಗಾಗಿ ಒಂದೇ ಒಂದೇ ಸಮನೆ ಐದು ಹುಲಿಗಳು ಸಾವನ್ನಪ್ಪಿರುವ ಬಗ್ಗೆ ಒಂದು ಸಂಖ್ಯೆಯನ್ನು ವ್ಯಕ್ತಪಡಿಸಿದ್ರು. ಒಂದು ವೇಳೆ ಅದಕ್ಕೆ ಜಾಸ್ತಿ ವಯಸ್ಸಾಗಿದ್ರೆ, ಒಂದು ವರ್ಷ ಅಥವಾ ಒಂದು ಕಾಲು ವರ್ಷ ಆಗಿದ್ರೆ ಅವರು ತಾಯಿಯಿಂದ ಬೇರ್ಬಿಟ್ಟು ಬೇರೆ ಬೇರೆ ಸ್ವಂತ ಜೀವನವನ್ನು ನಡೆಸ್ಕೊಳ್ತಿದ್ವು. ಆದ್ರೆ ಆ ಹುಲಿ ಮರಿಗಳಿಗೆ ಕೇವಲ ಒಂಬತ್ತು ತಿಂಗಳಾಗಿದ್ರಿಂದ ಅವರು ತಾಯಿ ಜೊತೆಗೆ ಅದನ್ನ ಡಿಪೆಂಡೆಂಟ್ ಲೈಫ್ ಅನ್ನ ಮಾಡ್ತಾ ಇದ್ವು. ಹಾಗಾಗಿ ತಾಯಿ ಎಲ್ಲಿ ಹೋಗುತ್ತಲ್ಲ ಅಲ್ಲಿ ಹೋಗಿ ತಾಯಿ ತಿಂದ ಮಾಂಸವನ್ನೇ ತಿಂದ್ಕೊಂಡು ಈಗ ಆ ತಾಯಿ ಜೊತೆ ಮರಿಗಳು ಕೂಡ ಸಾವನ್ನಪ್ಪಿದೆ. ಇವೆಲ್ಲವನ್ನ ನೋಡ್ತಾ ಇದ್ರೆ ಆ ಮಾಧುರಾಜು ಹೇಳೋ ಪ್ರಕಾರ ತಾನು ಎರಡು ಘಟನೆಯನ್ನು ಯೂಸ್ ಮಾಡ್ಕೊಂಡೆ. ಒಂದು, ತನಗೆ ಆಕ್ರೋಶ ಇತ್ತು, ನನ್ನ ಗೂಳಿಯನ್ನು ಸಾಯಿಸಿತ್ತು, ಜೊತೆಗೆ ಹಸುವಿನ ಮಾಲೀಕನ ಗೂಳಿಯನ್ನು ಸಾಯಿಸಿತ್ತು, ಅಂದ್ರೆ ಶಿವಣ್ಣನ ಗೂಳಿ ಹಸುವನ್ನು ಸಾಯಿಸಿತ್ತು. ಜೊತೆಗೆ ಅವನು ಕರೆಕ್ಟ್ ಆದ ಟೈಮಿಗೆ ವೇಟ್ ಮಾಡ್ತಿದ್ರು. ಯಾಕಂದ್ರೆ ಅಲ್ಲಿ ವಾಚರ್ಗಳಿಗೆ ಸರ್ಕಾರದ ಅಂದ್ರೆ ಗುತ್ತಿಗೆ ಆಧಾರದಲ್ಲಿ ಆಯ್ಕೆಯಾದಂತಹ ವಾಚರ್ಗಳಿಗೆ ಸಂಬಳ ಕೊಟ್ಟಿಲ್ಲ ಅನ್ನುವಂಥ ದೃಷ್ಟಿಯಲ್ಲಿ ಅವರು ಕೂಡ ಕೆಲಸಕ್ಕೆ ಬರದೆ ಸ್ಟ್ರೈಕ್ ಅನ್ನ ಮಾಡ್ತಿದ್ರು. ಹಾಗಾಗಿ ನಮ್ಮ ನಮ್ಮ ಆ ವ್ಯಾಪ್ತಿಯಲ್ಲಿ ಯಾವುದೇ ವಾಚರ್ಗಳಿರಲ್ಲ, ಅಂದ್ರೆ ಅರಣ್ಯ ಇಲಾಖೆಯ ಸಿಬ್ಬಂದಿಗಳಿರಲ್ಲ ಎನ್ನುವ ದೃಷ್ಟಿಯಲ್ಲಿ ಆ ಸೂಕ್ತ ಸಮಯಕ್ಕಾಗಿ ಕಾದು ಕುಳಿತಿರುವಂತಹ ಮಾಧುರಾಜಿಗೆ ಆ ಸೂಕ್ತ ಸಮಯ ಸಿಗುತ್ತೆ. ಮತ್ತು ಆ ಈಗಾಗಲೇ ಹೇಳಿದಂತೆ ಸತ್ತ ಹಸುವಿನ ತೊಡೆಯ ಮೇಲೆ ಫ್ಲೋರಿಡಾ ಫ್ಲೋರಿಡಾ ಎನ್ನುವಂತಹ ಒಂದು ಕ್ರಿಮಿನಾಶಕವನ್ನ ಹಾಕಿ ಐದು ಹುಲಿಗಳನ್ನ ಸಾಯಿಸಿದ ಬಗ್ಗೆ ಸ್ವತಃ ಕೋನಪ್ಪ ಅವರು ಮಾಧುರಾಜನಿಂದ ಪಡೆದಂತ ಮಾಹಿತಿ ಪ್ರಕಾರ ಕೋನಪ್ಪ ಅವರು ಆ ಪೊಲೀಸ್ ಅಧಿಕಾರಿಗಳಂದ್ರೆ ತನಿಖಾಧಿಕಾರಿಗಳಿಗೆ ಹೇಳಿದ್ದಾರೆ. ಈ ಪ್ರಕರಣ ಎಲ್ಲಿಗೆ ಹೋಗಿ ನಿಲ್ಲತ್ತೆ, ಜೊತೆಗೆ ಆ ಮೂರು ಆರೋಪಿಗಳಲ್ಲಿ ನಿಜವಾಗಿಯೂ ಆ ವಿಷ ಹಾಕಿದವರು ಯಾರು ಅಥವಾ ವಿಷ ಹಾಕಿದ ನಂತರ ಹೇಳಿದವರು ಯಾರು, ಇವೆಲ್ಲವೂ ಕೂಡ ತನಿಖೆಯ ಮುಖಾಂತರ ಆ ದೃಢಪಡಬೇಕಾಗತ್ತೆ. ಮತ್ತು ಅಂತ ಆರೋಪಿಗಳಿಗೆ ಈಗಾಗಲೇ ನಾನ್ ಬೇಲೇಬಲ್ ವಾರೆಂಟ್ ಅಂದ್ರೆ ಅರೆಸ್ಟ್ ಕೂಡ ಆಗಿದೆ ಮತ್ತು ಅವರಿಗೆ ಆ ದೊಡ್ಡದಾದಂತ ಶಿಕ್ಷೆ ಕೂಡ ಆಗುತ್ತೆ. ಇದಾಗುತ್ತೆ ಇವತ್ತಿನ ವಿಶೇಷ. ನೋಡ್ತಾ ಇದ್ದೀವಿ Centre Point Kannada YouTube channel.